ಇವತ್ತು ಡೈರಿ ಚುನಾವಣೆ ಓಹೋ ಏನಪ್ಪಾ ಡೈರಿ ಚುನಾವಣೆ ನಡೆದಿದ ರೀತಿ ಏನ್ರಿ ನಡೆದಿದ್ದು ಚುನಾವಣೆ ಕುಮಾರನ್ ಅವರು ಈ ರಾಜ್ಯದಲ್ಲಿ ನಮ್ಮ ಜಿಲ್ಲೆನಲ್ಲಿ ಎಷ್ಟು ವರ್ಷ ಆಡಳಿತ ಮಾಡಿದ್ರು ಒಂದಿನ ಆದ್ರು ಅವ್ರೇನಾದ್ರು ಅವರು ಆಡಳಿತದಲ್ಲಿ ಮಧ್ಯದಲ್ಲಿ ಹಸ್ತಕ್ಷೇಪ ಮಾಡ್ತಕ್ಕಂಥದ್ದು ಮಧ್ಯದಲ್ಲಿ ಇಲ್ಲಪ್ಪ ಡೈರಿ ಚುನಾವಣೆ ನಾವು ಸೋತಕ್ತ ನಮ್ಮ ಅಭ್ಯರ್ಥಿ ಅಂತ ಪಾಪ ಹುಡ್ಕಿ ಹುಡುಕಿ ಆ ಚನ್ನಪಟ್ಟಣದಲ್ಲಿ ಆ ಮುತ್ತು ಗೆದ್ದು ಆಯ್ತಾನೆ ಮೂರನೇ ಬಾರಿ ನಿರ್ದೇಶಕ ಆಯ್ತಾನೆ ಅಂತ ಹದಿನೇಳು ಸೊಸೈಟಿಗಳನ್ನ ನಮ್ಮ ಜೊತೆನಲ್ಲಿ ಇರ್ತಕ್ಕಂಥವ್ರನ್ನ ಬೇಕು ಅಂತ ಹುಡುಕಿ ಹುಡುಕಿ ಸೂಪರ್ಸೀಡ್ ಮಾಡಿದ್ರು ಜೈಮುತ್ತುನ ಡಿಸ್ಕ್ವಾಲಿಫಿಕೇಶನ್ ಮಾಡ್ಬಿಡ್ಬೇಕು ಚುನಾವಣೆ ನಿಲ್ದೇ ಇರಂಗೆ ಅಂತ ಪಾಪ ಅವನೊಂದ್ ಕಡೆ ಚುನಾವಣೆ ಮಾಡ್ಬೇಕಾ ಇನ್ನೊಂದು ಕಡೆ ಕೋರ್ಟ್ ಕಚೇರಿ ಹೋಗ್ಬೇಕು ಈ ರೀತಿ ಯಾವತ್ತಾದ್ರೂ ಕುಮಾರಣ್ಣ ಅವ್ರ ಮಾಡಕೊಂಬಂದವರ ಆದ್ರೆ ಒಂದು ಮಾತನ್ನ ಇವತ್ತು ಕನಕ್ಪುರ ತಾಲೂಕ್ ನಾನು ಹೇಳಲಿಕ್ಕೆ ಬಯಸ್ತೇನೆ ಸಾಕಷ್ಟು ಸರ್ಕಾರಗಳು ಅದರಲ್ಲೂ ಜನತಾದಳ ಪಕ್ಷ ಹಿಂದೆ ಆಡಳಿತಕ್ಕೆ ಬಂದಂತ ಸಂದರ್ಭದಲ್ಲಿ ಕೇವಲ ಜನಪರವಾದಂತ ಕಾರ್ಯಕ್ರಮಗಳು ಆಡಳಿತವನ್ನ ಕೊಟ್ಟಿರ್ತಕ್ಕಂಥ ನಮ್ಮ ಪಕ್ಷ ಅದೇ ಇವತ್ತು ಕಾಂಗ್ರೆಸ್ ಆಡಳಿತಕ್ಕೆ ಬಂದಾಗಿಂದ ಕಳೆದ ಎರಡು ವರ್ಷದಿಂದ ಕೆಲವೊಂದಷ್ಟು ಸ್ವತಂತ್ರವಾಗಿ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಸಂಸ್ಥೆಗಳನ್ನ ಇವತ್ತು ಯಾವ್ಯಾವ ರೀತಿ ದುರುಪಯೋಗ ಮಾಡ್ಕೊಂಡಿದ್ದೀರಿ ನಿಮ್ಮ ರಾಜಕಾರಣದ ನಿಮ್ಮ ತೆವುಲಿಗೋಸ್ಕರ ಯಾರ್ಯಾರ ಮೇಲೋ ಕೇಸ್ಗಳನ್ನ ಹಾಕ್ಸೋದು ಅಲ್ಸಲದ ಆಪಾದನೆಗಳು ಅಪಾದ್ನೆಗಳು ಅವ್ರ ಮೇಲೆ ತನಿಖೆಗಳಿಗೆ ಆದೇಶ ಮಾಡ್ತಕ್ಕಂಥದ್ದು ಇವತ್ತೇನ್ ಕಾಂಗ್ರೆಸ್ನವರು ಪಾಪ ಇದೇನು ಅಧಿಕಾರ ಶಾಶ್ವತ ಅಂತ ಅನ್ಕೊಂಡಿದ್ದಾರೆ ಪಾಪ ಈ ರಾಜ್ಯದ ಉಪ ಮುಖ್ಯಮಂತ್ರಿಗಳು ಮಹಾನ್ ಭಾವರು ಕನಕ್ಪುರ ತಾಲೂಕಿನ ಶಾಸಕರಿಗೊಂದು ಹೇಳ್ತಾರೆ ಇದು ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವದಲ್ಲಿ ಜನಗಳು ಒಂದು ಸಲಿ ತೀರ್ಮಾನವನ್ನ ತಗೊಳ್ತಕ್ಕಂತ ಶಕ್ತಿ ಏನಾದರೂ ಅವ್ರ ತಲೆನಲ್ಲಿ ಒಂದ್ಸಲಿ ತಿರಸ್ಕಾರ ಮಾಡಬೇಕು ಅಂತಕ್ಕಂಥದ್ದು ಏನಾದರೂ ನಿರ್ಧಾರ ಮಾಡಿದಂಥ ಸಂದರ್ಭದಲ್ಲಿ ನಾವೆಲ್ಲರೂ ತಲೆ ಬಾಗಬೇಕಾಗ್ತದೆ ಈ ರಾಜ್ಯದ ಉಪಮುಖ್ಯಮಂತ್ರಿಗಳೇ ನಮಗೆ ಇವತ್ತು ತೋರಿಸ್ಕಟ್ಟಿದ್ದೀರಿ ಯಾವ ರೀತಿ ದ್ವೇಷದ ರಾಜಕಾರಣ ಮಾಡಬೇಕು ಯಾವ ರೀತಿ ಒಬ್ಬರನ್ನ ರಾಜಕೀಯವಾಗಿ ಬಲಿಪಶು ಮಾಡಬೇಕು ಅಂದ್ರೆ ಕೆಲವೊಂದಷ್ಟು ಸ್ವತಂತ್ರವಾಗಿ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಸಂಸ್ಥೆಗಳನ್ನ ಮುಂದಿಟ್ಕೊಂಡು ಇವತ್ತು ಎಂಕ್ವೈರಿಗಳನ್ನ ಮಾಡಿಸ್ತಕ್ಕಂಥದ್ದು ಪಾಪ ಅಲ್ಲಿ ಎಂಥವರು ನಮ್ಮ ಹೇಳಬಾರದು ಅವ್ರ ಹೆಸರುಗಳು ಹೇಳಬಾರ್ದು ಮಂತ್ರಿಗಳ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ ಏನ್ ಮಂತ್ರಿಗಳ ಪರಿಸ್ಥಿತಿ ಅನಿ ಟ್ರ್ಯಾಪು ಅನಿ ಟ್ರ್ಯಾಪು ಮನಿ ಟ್ರ್ಯಾಪು ಟ್ಯಾಕ್ಸ್ ಟ್ರ್ಯಾಪು ಜನಗಳಿಗೆ ಎಲ್ಲ ಟ್ರಾಪ್ ಮಾಡಿ ಇಟ್ಕೊಂಡಿದ್ದಾರೆ ಕೊನೆಗೆ ಪಾಪ ಯಾರು ಮಾತಾಡಿದ್ರೆ ಸಾಕು ಅನಿ ಟ್ರ್ಯಾಪ್ ಅಂತೆ ಪಾಪ ಹೇಳ್ತಾರೆ ರಾಜ್ಯದ ಮುಖ್ಯ ಉಪಮುಖ್ಯಮಂತ್ರಿಗಳು ನೀವು ಹಲೋ ಅಂದ್ರೆ ಹಲೋ ಅಂತಾರೆ ಹಲೋ ಅಂತ ಹೇಳ್ದವ್ರ ಯಾರು ಯಾರಣ್ಣ ಅದ್ರ ಹಿಂದೆ ಅಲೋ ಅನಿಸಿದವ್ರು ಅವ್ರಿಗೆ ಇದಕ್ಕೆಲ್ಲ ಉತ್ತರ ಸಿಕ್ಬೇಕಲ್ವಾ ಈ ರೀತಿ ಇವತ್ತು ಯಾವ ಮಾರ್ಗವನ್ನ ಬೇಕಾದ್ರೂ ನೀವು ಅನುಸರಿಸ್ತಕ್ಕಂಥದ್ದು ಅಧಿಕಾರದ ಒಂದು ಇವತ್ತು ಮತ್ತೊಬ್ಬ ತೇಜವದೆ ಮಾಡ್ತಕ್ಕಂಥದ್ದು ವೈಯಕ್ತಿಕವಾಗಿ ಇದೆಲ್ಲವೂ ಕೂಡ ನಿಜಕ್ಕೂ ಈ ರಾಜ್ಯದ ಜನತೆ ಏನಿವತ್ತು ನಿಮಗೆ ನೂರ ಮೂವತ್ತೆಂಟು ಜನ ಶಾಸಕರನ್ನ ಗೆಲ್ಲಿಸಿ ಸಾಕಾರ ಕೊಟ್ಟಿದ್ರು ನೀವು ಯಾವ ರೀತಿ ಕೆಲಸ ಮಾಡಬೇಕಾಗಿತ್ತು ನಿಮ್ದೇನು ಸಮ್ಮಿಶ್ರ ಸರ್ಕಾರವಾ ನೀವೇನು ಸಮ್ಮಿಶ್ರ ಸರ್ಕಾರದಲ್ಲಿ ಪಾಪ ಕುಮಾರಣ್ಣ ಕೊಟ್ಟರಲ್ಲ ನೀವು ಬಂದು ಕುಮಾರಣ್ಣ ಮನೆ ಬಾಗ್ಲಕ್ಕೆ ಬಂದು ಹದಿನಾಲ್ಕು ತಿಂಗಳು ಪಾಪ ಸರ್ಕಾರ ಮಾಡ್ತೀವಿ ಸರ್ಕಾರ ಮಾಡ್ತೀವಿ ಅಂತ ಮೈ ಬಿದ್ದು ಬಂದು ಎಲ್ಲ ನಿಮ್ಮ ಕೇಂದ್ರದ ನಾಯಕರುಗಳು ಬಂದು ಪಾಪ ದೇವೇಗೌಡರು ಮನೆ ಹತ್ರ ಕೂತ್ಕೊಂಡು ಕಾಯ್ಕೊಂಡು ಕೂತಿದ್ರಲ್ಲ ಸ್ವಾಮಿ ಆ ಹದಿನಾಲ್ಕು ತಿಂಗಳು ಕುಮಾರಣ್ಣ ಅವರು ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು ಆದರೆ ಎಂದೂ ಕೂಡ ಇವತ್ತು ಏನು ಮೂರು ಜನ ಶಾಸಕರು ಮಂತ್ರಿಗಳು ಇವತ್ತು ಶಾಸಕರುಗಳು ಸ್ವಪಕ್ಷೀಯರು ಮಾತನಾಡ್ತಾ ಇದ್ದಾರೆ ಒಂದು ಚರಂಡಿ ಕೆಲಸ ಮಾಡ್ಸಕ್ಕಾಗಲ್ಲ ಒಂದು ರಸ್ತೆ ಕೆಲಸ ಮಾಡಿಸಕ್ಕಾಗೋದಿಲ್ಲ ಶಾಲೆ ಕಟ್ಟಡಗಳೇನಾದ್ರು ನೀರು ಸೋರ್ತಾ ಇದ್ರೆ ಸರಿಪಡಿಸ್ತಕ್ಕಂಥದಕ್ಕೆ ಅನುದಾನ ಇಲ್ಲ ಈ ಮಟ್ಟಕ್ಕೆ ಇವತ್ತು ಕಾಂಗ್ರೆಸ್ನ ಸ್ವಪಕ್ಷದ ಶಾಸಕರು ಮಾತನಾಡ್ತಾ ಇದ್ದಾರೆ ಇದು ಎಂದಾದ್ರೂ ಕೂಡ ಕುಮಾರಣ್ಣ ಅವರ ಆಡಳಿತದಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ನಾನು ಸಾಲ ಮನ್ನಾ ಮಾಡಿಬಿಟ್ಟೆ ನನಗೆ ಅಭಿವೃದ್ಧಿಗೆ ದುಡ್ಡಿಲ್ಲ ಇಲ್ಲ ಹಣಕಾಸಿಲ್ಲ ಇಲ್ಲ ನಾನು ಈ ರಾಜ್ಯದ ಅಭಿವೃದ್ಧಿಗೆ ನನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ ಅಂತಕ್ಕೂ ಅವತ್ತಾರ ಕುಮಾರಣ್ಣ ಅವರು ಒಂದ್ ಮಾತು ಕುಮಾರಣ್ಣ ಅವ್ರ ಮನೆ ಹೇಳಿದ್ರು ಇಲ್ಲಿ ಬಹಳ ಜನ ತಾಯಂದ್ರಗಳು ಬಂದಿದ್ದೀರಮ್ಮ ಇವತ್ತು ಗೃಹಲಕ್ಷ್ಮಿ ಯೋಜನೆ ಅಂತ ಪಾಪ ಕಾಂಗ್ರೆಸ್ನ ಮಹಾನ್ ಭಾವರು ಅವರ ಪ್ರಣಾಳಿಕೆಯಲ್ಲಿ ಹೇಳ್ಕಂಡ್ರು ಗೃಹಲಕ್ಷ್ಮಿ ಯೋಜನೆ ನಿಮಗೆ ಯಾವಾಗ ಬರುತ್ತೆ ಯಾವ್ದಾದ್ರು ಚುನಾವಣೆ ಬರ್ತಾ ಇದೆ ಎಂ ಪಿ ಚುನಾವಣೆ ಬಂದಾಗ ಮುಂದೆ ಯಾವ್ದಾದ್ರು ಜೆಡ್ ಪಿ ಟಿ ಪಿ ಚುನಾವಣೆ ಬಂದಾಗ ಎಂ ಎಲ್ ಎ ಚುನಾವಣೆ ಬಂದಾಗ ಗೃಹಲಕ್ಷ್ಮಿ ಯೋಜನೆ ನೀವು ಬರ್ಬೋದೇನೋ ನನಗೆ ಗೊತ್ತಿಲ್ಲ ಅದು ಎಷ್ಟರ ಮಟ್ಟಕ್ಕೆ ಇಲ್ಲಿವರೆಗೂ ಸಮರ್ಪಕವಾಗಿ ಬಳಕೆ ಆಗ್ತಾ ಇದೆ ಅಂತ ಅದು ಏನು ಇಷ್ಟೆಲ್ಲ ಟ್ಯಾಕ್ಸ್ ಗಳಾಕಿ ಉಸಿರಾಡೋ ಗಾಳಿಗೊಂಡು ಟ್ಯಾಕ್ಸ್ ಇಲ್ಲ ಅಷ್ಟೇ ಪ್ರತಿ ಹಂತದಲ್ಲೂ ತೆರಿಗೆ ಕಟ್ತಾ ಇದ್ದಾರೆ ಇವತ್ತು ರಾಜ್ಯದ ಜನತೆ ಇಷ್ಟು ತೆರಿಗೆ ಕಟ್ಸ್ಕೊಳ್ತಕ್ಕಂಥದ್ದು ಏನಾದರೂ ಕುಮಾರಣ್ಣ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಆಡಳಿತ ಮಾಡಿದಂತ ಸಂದರ್ಭದಲ್ಲಿ ಮಾಡಿದ್ರೆ ಎರಡು ಸಾವಿರ ರೂಪಾಯಿ ಅಲ್ಲ ಐದು ಸಾವಿರ ರೂಪಾಯಿ ಕೊಡೋರು ಕುಮಾರಣ್ಣ ಅವರು ಪ್ರತಿ ತಿಂಗಳು ನಿಮ್ಮ ಖಾತೆಗಳಿಗೆ